ಕಪ್ಪು ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಪಾರ್ಸೆಲ್ ತರ್ತಿದ್ದೀರಾ? ಎಚ್ಚರ! ಇದು ಅತ್ಯಂತ ಗಂಭೀರ ವಿಚಾರ. ಯಾಕಂದ್ರೆ ನಮ್ಮಲ್ಲಿ ಹೆಚ್ಚಿನವರು ಹೋಟೆಲ್ನಿಂದ ಆಹಾರ ಪದಾರ್ಥವನ್ನ ಇದೇ ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಡಬ್ಬದಲ್ಲಿ ತರ್ತೀವಿ. ಹೆಚ್ಚಿನ ಹೋಟೆಲ್ಗಳು ಆಹಾರ ಪ್ಯಾಕ್ ಮಾಡಿಕೊಡಲು ಈ ಬ್ಲ್ಯಾಕ್ ಬಾಕ್ಸ್ಗಳನ್ನೇ ಅವಲಂಬಿಸಿದ್ದಾರೆ. ಆದರೆ ಪ್ಲಾಸ್ಟಿಕ್ನ ಈ ಕಪ್ಪು ಡಬ್ಬ ನಮ್ಮ ಆರೋಗ್ಯಕ್ಕೆ ಎಷ್ಟು ಅಪಾಯಕಾರಿ ಅನ್ನೋದು ನಿಮಗೆ ಗೊತ್ತಿದೆಯಾ? ಈ ಬ್ಲ್ಯಾಕ್ ಬಾಕ್ಸ್ ಕ್ಯಾನ್ಸರ್ಗೆ ಕಾರಣವಾಗಬಹುದು. ಸಂಶೋಧನೆಯ ಪ್ರಕಾರ ಕಪ್ಪು ಪ್ಲಾಸ್ಟಿಕ್ ಆರೋಗ್ಯಕ್ಕೆ ತುಂಬಾ ಹಾನಿಕಾರಕ. ಕಾರ್ಬನ್ ಬ್ಲ್ಯಾಕ್ ಪ್ಲಾಸ್ಟಿಕ್ನಲ್ಲಿ PAH ಅಂದ್ರೆ ಪಾಲಿಸೈಕ್ಲಿಕ್ ಅರೋಮ್ಯಾಟಿಕ್ ಹೈಡ್ರೋಕಾರ್ಬನ್ ಎಂಬ ರಾಸಾಯನಿಕ ಅಂಶ ಇದೆ. ಇದು ಕ್ಯಾನ್ಸರ್ ಕಾರಕ ಅಂತ International Agency for Research on Cancer ಸಂಸ್ಥೆ ತಿಳಿಸಿದೆ. ಅಂದ್ರೆ ಈ ಕಪ್ಪು ಪ್ಲಾಸ್ಟಿಕ್ ಡಬ್ಬದಿಂದ ಕ್ಯಾನ್ಸರ್ ಬರುವ ಅಪಾಯ ಇದೆ ಅಂತ ಎಚ್ಚರಿಸಿದೆ. ಈ ರಾಸಾಯನಿಕ ಅಂಶ ನಮ್ಮ ದೇಹ ಸೇರಿದ್ರೆ ಉಸಿರಾಟದ ಸಮಸ್ಯೆಯೂ ಬರಬಹುದು. ಬಿಸಿ ಆಹಾರ ತಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಹೌದು, ಈ ಕಪ್ಪು ಬಣ್ಣದ ಪ್ಲಾಸ್ಟಿಕ್ ಬಾಕ್ಸ್ಗಳಲ್ಲಿ ಬಿಸ್ಬೆನಾಲ್ ಎ ಮತ್ತು ಥ್ಯಾಲೆಟ್ಗಳಂಥ ರಾಸಾಯನಿಕಗಳು ಇವೆ ಎಂಬುದು ಅನೇಕ ಅಧ್ಯಯನಗಳಿಂದ ಗೊತ್ತಾಗಿವೆ. ಈ ಅಪಾಯಕಾರಿ ರಾಸಾಯನಿಕಗಳು ಪ್ಲಾಸ್ಟಿಕ್ ಡಬ್ಬದೊಳಗೆ ಹಾಕುವ ಬಿಸಿ ಬಿಸಿ ಆಹಾರದೊಂದಿಗೆ ಮಿಶ್ರಣವಾಗುವ ಎಲ್ಲ ಅಪಾಯಗಳು ಇವೆ. ಯಾಕಂದರೆ ಈ ರಾಸಾಯನಿಕಗಳು ಬಿಸಿ ಆಹಾರದಲ್ಲಿ ತಕ್ಷಣವೇ ಕರಗುತ್ತವೆ. ಈ ರೀತಿ ರಾಸಾಯನಿಕ ಕರಗಿರುವ ಆಹಾರವನ್ನು ಸೇವಿಸೋದ್ರಿಂದ ನಮ್ಮ ದೇಹ ಅನೇಕ ಗಂಭೀರ ಕಾಯಿಲೆಗಳಿಗೆ ತುತ್ತಾಗುವ ಸಾಧ್ಯತೆ ಇರುತ್ತದೆ. ಈ ಕಪ್ಪು ಪ್ಲಾಸ್ಟಿಕ್ ಬಾಕ್ಸ್ನಿಂದ ನಮ್ಮ ದೇಹಕ್ಕೆ ಮಾತ್ರ ಅಲ್ಲ, ಪರಿಸರಕ್ಕೂ ಭಾರೀ ಅಪಾಯ ಇದೆ. ಯಾಕಂದ್ರೆ ಈ ಪ್ಲಾಸ್ಟಿಕ್ ಡಬ್ಬವನ್ನು ಮರುಬಳಕೆ ಮಾಡಲು ಸಾಧ್ಯ ಇಲ್ಲ. ಈ ಪ್ಲಾಸ್ಟಿಕ್ ಬಾಕ್ಸ್ಗಳನ್ನು ತಯಾರಿಸುವಾಗ ಕಾರ್ಬನ್ ಕಪ್ಪು ವರ್ಣದ್ರವ್ಯವನ್ನು ಸೇರಿಸ್ತಾರೆ. ಜೊತೆಗೆ ಇದಕ್ಕೆ ಅನೇಕ ಇತರ ರಾಸಾಯನಿಕಗಳನ್ನು ಸೇರಿಸೋದ್ರಿಂದ ಇದರ ಮರುಬಳಕೆ ಕಷ್ಟ. ಹಾಗಾಗಿ ಇದನ್ನು ಪರಿಸರದಲ್ಲಿ ಬಿಸಾಡಬೇಕಾಗತ್ತೆ. ಇದರಿಂದ ಪರಿಸರ ಮಾಲಿನ್ಯ ಉಂಟಾಗುತ್ತೆ.
ಹಾಗಾಗಿ ಸ್ನೇಹಿತರೆ ಎಚ್ಚರ, ಇನ್ಮುಂದೆ ಹೋಟೆಲ್ಗಳಲ್ಲಿ ಕಪ್ಪು ಡಬ್ಬದಲ್ಲಿ ಪಾರ್ಸೆಲ್ ತರೋಕ್ಕೂ ಮುನ್ನ 10 ಬಾರಿ ಯೋಚಿಸಿ. ಅದರ ಬದಲು ನೀವು ಸೂಕ್ತವಾದ ಬೇರೆ ಡಬ್ಬಿಗಳಲ್ಲಿ ಆಹಾರ ಪದಾರ್ಥವನ್ನು ಪಾರ್ಸೆಲ್ ತಂದರೆ ನಿಮ್ಮ ಆರೋಗ್ಯವೂ ಚೆನ್ನಾಗಿರುತ್ತೆ, ರೋಗದಿಂದಲೂ ಮುಕ್ತವಾಗಿರಬಹುದು. Gayatri, Vijaya Times, Bengaluru.